ಕೆಲವು ಕ್ಷೇತ್ರಗಳಲ್ಲಿ ಬಹಳ ಕಬ್ಬಿಣದ ಕಟ್ಟಡ ಅಂತನ್ನ ಅನ್ಸ್ಕೊಳ್ಳೋಂಥ ಕೆಲವು ಕ್ಷೇತ್ರಗಳಲ್ಲಿ ರಿಪೋರ್ಟಿಂಗ್ ಕೂಡ ತುಂಬ ಮಾಡಿರೋದುಂಟು. ಪೊಲಿಟಿಕಲ್ ರಿಪೋರ್ಟರ್ಸು ಬೇಕಾದಷ್ಟು ಜನ ಸಿಗ್ತಾರೆ, ನಾನ್ ಪೊಲಿಟಿಕಲ್ ಸಬ್ಜೆಕ್ಟ್ಸ್ ಮೇಲೆ ಸಿಗುವುದಿಲ್ಲ. ಹಾಗಾಗಿ ಆ ಒಂದು ಅರೆನಾದಲ್ಲಿ ನಾನು ಮುಂದೆ ಬಂದೆ. ಅತ್ಯಧಿಕ ಪ್ರಸಾರದ ದಿನಪತ್ರಿಕೆ ಅನ್ನೋದನ್ನು ತೆಗೆದು ಅತ್ಯಂತ ವಿಶ್ವಾಸಾರ್ಹ ದಿನಪತ್ರಿಕೆ ಅಂತ ಮಾಡಿದೆ ನಾನು. ಈಗಲೇ ಹೇಳ್ತಾರೆ ಇದನ್ನು ಅತ್ಯಂತ ವಿಶ್ವಾಸಾರ್ಹ ಮಾಡಿದ್ದು ಶೈಲೇಶ್ ಚಂದ್ರ ಗುಪ್ತ ಅಂತ.
ಇವತ್ತಿನ ದಿನ ಪತ್ರಿಕೆಗಳು ಜಾಸ್ತಿ ಇದೆ, ಟೆಲಿವಿಷನ್ ಚಾನೆಲ್ಸ್ ಜಾಸ್ತಿ ಆಗಿದೆ, ಜೊತೆಗೆ ಸೋಷಿಯಲ್ ಮೀಡಿಯಾ ಕೂಡ ಇದೆ. ಆ ವಿಶ್ವಾಸಾರ್ಹ ಅನ್ನೋ ಪದ ಎಷ್ಟು ಮಟ್ಟಿಗೆ ಉಳಿಸ್ಕೊಂಡಿದೆ?
ಯಾರು ಉಳಿಸ್ಕೊಳ್ಳೋದು? ಯಾರು ಹೇಳಿ? ಪೇಪರಾ, ಟಿ ವಿಯಾ? ಅವ್ರ ವಿಶ್ವಾಸಾರ್ಹತೆ ಅಂತ ಉಳಿಸ್ಕೊಳ್ಬೇಕು ಅಂದರೆ ಯಾರು ಉಳಿಸ್ಕೋಬೇಕು?
ಪಾಲಿಟಿಕ್ಸ್ನ, ಪಾಲಿಟಿಷಿಯನ್ಸ್ನ ನೋಡಿದ್ರಿ, ಅರ್ಥ ಮಾಡ್ಕೊಂಡ್ರಿ, ಜಡ್ಜ್ ಮಾಡಿದ್ರಿ.
ಯಾಕೆ ತಗೋತೀರಾ ಪಾಲಿಟಿಕ್ಸ್ ಅಂತ?
ಇಲ್ಲ, ನಾನು ತಗೋತಾ ಇದ್ದೀನಿ.
ನಿಮಗೆ ಇಂಟ್ರೆಸ್ಟ್ ಇದೆ ಪಾಲಿಟಿಕ್ಸು, ನನಗೆ ಇಂಟ್ರೆಸ್ಟ್.
ಹೌದು,
ಇವಾಗ ನೀವು ಇನ್ನೂ ಅದನ್ನು ಹಚ್ಕೊಂಡಿದ್ದೀರಾ, ಭೂತ ನಿಮ್ಮ ತಲೆಯಲ್ಲಿದೆ ಪಾಲಿಟಿಕ್ಸ್ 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 ಅಂತ. ನಿಮಗೂ ಈಗ ಇವತ್ತು ಅದಿದೆ ನಿಮ್ಮ ತಲೆ ಒಳಗೆ, ಅದು ಹೋಗ್ಬೇಕದು.
ನೀವು ಎಡಿಟರ್ ಆಗಿದ್ರಲ್ಲ, ಈ ಥರದ್ದು ಕಾನ್ಫ್ಲಿಕ್ಟ್ ಚಾಲೆಂಜಸ್ಸು ನೀವು ಫೇಸ್ ಮಾಡಿದ್ದೀರಾ?
ಆ ಹಿಂಗನ್ನವೇ ಬರೋರು, ಇದೇನು ಇದು ಹಿಂಗೆ ಬರ್ದಿದ್ದೀರಲ್ಲ ನೀವು?
ಹ್ಞೂ,
ನನ್ನ ಸೀನಿಯರ್ಸು, ನನಗಿಂತ ಹತ್ತು ವರ್ಷ ದೊಡ್ಡವರು, ಅವ್ರಿಗೆ ಹೇಳ್ತಾ ಇದ್ದೆ ನಾನು ಬೇರೆ ಬರ್ಕೊಂಬನ್ನಿ ಅಂತಂದು.
ಓಕೆ, ಹಾಂ.
ನನ್ನ ಬಂಡವಾಳ, ನನ್ನ ಸಾಮರ್ಥ್ಯ ಅಷ್ಟೇ.